ಇಲ್ಲಿ ಇಂಥದ್ದು ಅನೇಕವು ತೊಂಬತ್ತ ಎರಡು ಸಾವಿರದಿಂದ ಉಡುಪಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಹೆಗ್ಡೆ ಅವರು ಹೇಳಿದ್ರು, ಹೆಗ್ಡೆ ಅವರೇ ಒಂದು ನ್ಯೂ ಲೈಫ್ ಚರ್ಚ್ಗೆ ಹೋಗಿ ಅಟ್ಯಾಕ್ ಮಾಡಿಸಿದಾಗ ನಾನು ಬೀದಿಯಲ್ಲಿ ಅವ್ರ ವಿರುದ್ಧ ಹೋರಾಟ. ಇಲ್ಲಿ ಇವತ್ತು ಈ ಅರೆಸ್ಟ್ ಆಗಿರೋರು ಯಾರು? ಇಲ್ಲಿ ಒಬ್ಬರು ಹಿಂದೂ ಗೊಡ್ಡಾಗಿದೆ ಅಂತ ದನವನ್ನು ಮಾರಿದ್ದಾರೆ, ಒಬ್ಬ ಅದನ್ನು ತಗೊಂಡಿದ್ದಾನೆ, ಅದು ಮಾಂಸಕ್ಕೆ ಅಂತಾನೆ ತಗೊಂಡಿರೋದು. ಮತ್ತು ಇಲ್ಲಿ ಇಂಥದ್ದು ನಡೀತಾನೆ ಇರ್ತದೆ ನಿರಂತರವಾಗಿ. ಈ ಜಿಲ್ಲೆಗಳಲ್ಲಿ, ಎರಡು ಜಿಲ್ಲೆಗಳಲ್ಲಿ ಗೊಡ್ಡಾದ ಹಸುಗಳನ್ನ ಮಾಂಸಕ್ಕೆ ಮಾರುವ ರೈತರಿದ್ದಾರೆ, ತಕೊಂಡು ಅದನ್ನು ಕಡಿದು ಹೋಟೆಲ್ಗಳಿಗೆ ಸಪ್ಲೈ ಮಾಡುವ ಹಿಂದೂಗಳಿದ್ದಾರೆ. ಇದರಲ್ಲಿ ಇವರಿಂದ ಕೆಲಸ ಮಾಡಿಸಿ ಇವರನ್ನ ಜೈಲಿಗೆ ಹಾಕಿಸಿ ಯಶ್ಪಾಲ್ ಸುವರ್ಣ ಮಾತಾಡ್ತಾರೆ, ಶರಣ್ ಪಂಪ್ವೆಲ್ ಬಂದು ಮಾತಾಡ್ತಾರೆ. ಸಮಾಜವನ್ನ ಒಂದು ಉದ್ರೇಕ ಎಬ್ಬಿಸಿ ಕೋಮು ಹಿಂಸೆಗೆ ತಯಾರು ಮಾಡುವ ಅಥವಾ ಕೋಮು ಹಿಂಸೆಯನ್ನು ಜ್ವಲಂತವಾಗಿಡುವ ಒಂದು ಪ್ರಯತ್ನವನ್ನು ಇಮಿಡಿಯೇಟ್ ಆಗಿ ಇಲ್ಲಿ ಇಂಥದ್ದು ಅನೇಕವು ತೊಂಬತ್ತ ಎರಡು ಸಾವಿರದಿಂದ ಉಡುಪಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಹೆಗ್ಡೆ ಅವರು ಹೇಳಿದ್ರು, ಹೆಗ್ಡೆ ಅವರೇ ಒಂದು ನ್ಯೂ ಲೈಫ್ ಚರ್ಚ್ಗೆ ಹೋಗಿ ಅಟ್ಯಾಕ್ ಮಾಡಿಸಿದಾಗ ನಾನು ಬೀದಿಯಲ್ಲಿ ಅವ್ರ ವಿರುದ್ಧ ಹೋರಾಟ. ಯಾತಕ್ಕೆ ಹೇಳಿದ್ರೆ ಇಂಥದ್ದೊಂದು ಅಜೆಂಡಾ ಇಲ್ಲಿ ಒಂದು ಮಾಡ್ತಾ ಇದ್ದಾರೆ. ಆದ್ರೆ ನಾವು ಯಾರು ಅಲ್ಲಿ ಏನ್ ಇವತ್ತು ಪೊಲೀಸರು ತಕ್ಷಣವಾಗಿ ಈಗ ಜಾಗೃತಿ ಬಂದಿದೆ ಅಂತ ಹೇಳಿಕೊಂಡು ಈಗೇನೊಂದು ಕೆಲಸ ಆಗಿದೆ, ತಕ್ಷಣವೇ ವಿಷಯ ಬಹಿರಂಗವಾಯಿತು, ಎಲ್ಲರೂ ಪ್ರಶ್ನೆ ಮಾಡ್ಲಿಕ್ಕೆ ಶುರುವಾಯಿತು. ಆ ವಿಷಯ ಬಹಿರಂಗ ಆದ ತಕ್ಷಣವೇ ನೀವು ಬೀದಿಗೆ ಬಂದ್ರಿ, ಇದು ಅವರಿಗೆ ಒಂದು ಉತ್ತರವನ್ನು ಕೊಡುತ್ತೆ. ಆದ್ರೆ ನೀವು ಇಲ್ಲಿಗೆ ನಿಲ್ಬಾರ್ದು, ಇದು ನಿಲ್ಬಾರ್ದು. ಯಾಕಂದ್ರೆ ಈ ಜಾಗೃತಿ ಏನಿದೆ ಇಲ್ಲಿ ತಕ್ಷಣ ಆದ ತಕ್ಷಣ ಕಾಂಗ್ರೆಸ್ನವರು ಹೋಗಿ ಏನಾಗಿದೆ ಅಂತ ತಿಳ್ಕೊಳ್ಬೇಕು ಮತ್ತು ಇಂಥದ್ದಾಗಿದೆ ಅಂತ ಜಗತ್ತಿಗೆ ಹೇಳುವ ಧೈರ್ಯವನ್ನು ತೋರ್ಬೇಕು. ಇದರಲ್ಲಿ ಹಿಂದೂ ಪ್ರಶ್ನೆ ಎಲ್ಲ ಇದು ಇದು ಒಂದನೇದು. ಎರಡನೇದು, ಇಂಥದ್ದನ್ನು ಹೇಗೆ ಮಾಡ್ತಾರೆ? ಇದು ಇದೊಂದು ಪ್ರಯೋಗಾಲಯ, ಇದೊಂದು ಎಕ್ಸ್ಪೆರಿಮೆಂಟಲ್ ಲ್ಯಾಬ್ ಅವರಿಗೆ, ಹಿಂದುತ್ವದ ಎಕ್ಸ್ಪೆರಿಮೆಂಟಲ್ ಲ್ಯಾಬ್. ಇಲ್ಲಿ ಹೇಗೆ ಮಾಡಿದ್ರು ನೋಡಿ. ಇಲ್ಲಿ ಇವತ್ತು ಈ ಅರೆಸ್ಟ್ ಆಗಿರೋರು ಯಾರು? ಇಲ್ಲಿ ಒಬ್ಬರು ಹಿಂದೂ ಗೊಡ್ಡಾಗಿದೆ ಅಂತ ದನವನ್ನು ಮಾರಿದ್ದಾರೆ, ಒಬ್ಬ ಅದನ್ನು ತಗೊಂಡಿದ್ದಾನೆ, ಅದು ಮಾಂಸಕ್ಕೆ ಅಂತಾನೆ ತಗೊಂಡಿರೋದು. ಮತ್ತು ಇಲ್ಲಿ ಇಂಥದ್ದು ನಡೀತಾನೆ ಇರ್ತದೆ ನಿರಂತರವಾಗಿ. ಈ ಜಿಲ್ಲೆಗಳಲ್ಲಿ, ಎರಡು ಜಿಲ್ಲೆಗಳಲ್ಲಿ ಗೊಡ್ಡಾದ ಹಸುಗಳನ್ನ ಮಾಂಸಕ್ಕೆ ಮಾರುವ ರೈತರಿದ್ದಾರೆ, ತಕೊಂಡು ಅದನ್ನು ಕಡಿದು ಹೋಟೆಲ್ಗಳಿಗೆ ಸಪ್ಲೈ ಮಾಡುವ ಹಿಂದೂಗಳಿದ್ದಾರೆ. ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಇದನ್ನ ತನಿಖೆ ಮಾಡಬೇಕಿತ್ತು. ಇವತ್ತು ನಾನು ಕೇಳ್ತೇನೆ, ಬ್ರಹ್ಮಾವರದಲ್ಲಿ ನಮ್ಮ ಬ್ರಹ್ಮಾವರ ಕಾಂಗ್ರೆಸ್ ಮರುದಿವಸ ಹೋಗಿ ಆ ಕೊರಗರ ಕೇರಿಗೆ ಹೋಗಿ ಆ ಕೊರಗರ ಹುಡುಗರನ್ನು ಮಾತಾಡಿಸ್ಬೇಕಿತ್ತು. ಮಾತಾಡ್ತಿದ್ರ? ಆ ಕೆಲಸವನ್ನು ನಾವು ಮಾಡಬೇಕು. ಈ ಚೇನ್ ಎಲ್ಲಿಂದ ಶುರುವಾಗುತ್ತೆ? ಯಾಕೆಂದ್ರೆ ಮರುದಿವಸ ಯಶ್ಪಾಲ್ ಸುವರ್ಣನ್ಗೆ ಹಚ್ಚಲಿಕ್ಕೆ ಐದು ನಿಮಿಷ, ಆರಿಸ್ಲಿಕ್ಕೆ ಹತ್ತು ದಿವಸ ಬೇಕು. ಹಾಗಾಗಿ ತಕ್ಷಣವೇ ನಾವು ಸ್ಥಳಕ್ಕೆ ಹೋಗಬೇಕು, ಏನಾಗಿದೆ ಅಂತ ತಿಳ್ಕೊಳ್ಬೇಕು, ಯಾರ್ಯಾರು ಅಪರಾಧಿಗಳು ಅಂತ ತಿಳ್ಕೊಳ್ಬೇಕು. ಇವತ್ತು ಅಪರಾಧಿಗಳನ್ನು ನೋಡಿ ನನಗೆ ನೋವಾಗ್ತದೆ. ಅವರು ಆ ಕುಂಜಾಲ್ನ ಕೊರಗರ ಕೇರಿಯ ನಾಲ್ಕು ಜನ ಅಲ್ಲ ಮೇಷ್ಟ್ರೆ, ಮೂರು ಜನ.
ಇನ್ನಿಬ್ರು ಯಾರು? ಇನ್ನಿಬ್ರು ಶೆಡ್ಯೂಲ್ ಟ್ರೈಬ್. ಇದರಲ್ಲಿ ಇವರಿಂದ ಕೆಲಸ ಮಾಡಿಸಿ ಇವರನ್ನ ಜೈಲಿಗೆ ಹಾಕಿಸಿ ಯಶ್ಪಾಲ್ ಸುವರ್ಣ ಮಾತಾಡ್ತಾರೆ, ಶರಣ್ ಪಂಪ್ವೆಲ್ ಬಂದು ಮಾತಾಡ್ತಾರೆ. ಅಲ್ಲಿ ಬಿಲ್ಲವರು ಮತ್ತು ದಲಿತರು ಇವತ್ತು ನಿರಂತರವಾಗಿ ಜೈಲಲ್ಲಿದ್ದಾರೆ, ಅವ್ರ ಮೇಲೆ ಕೇಸ್ ನಡೀತಾ ಇವೆ. ಆದ್ರೆ ಅದನ್ನ ಹೇಗೆ ನಿಲ್ಲಿಸ್ತಾ ಇದ್ದಾರೆ ಈಗ ಯೋಚನೆ ಮಾಡಿ. ಯಾತಕ್ಕೆ ಬಿಲ್ಲವರು ಮತ್ತು ದಲಿತರು, ನಾನು ಈ ಜಾತಿ ಹೆಸರನ್ನ ಯಾತಕ್ಕೆ ಹೇಳ್ತಾ ಇದ್ದೆ ಅಂದ್ರೆ, ಸಾಮಾಜಿಕವಾಗಿ ಹಿಂದುಳಿದ ಜಾತಿಗಳನ್ನ ಹೇಗೆ ಸಂಘ ಪರಿವಾರ ಉಪಯೋಗಿಸ್ಕೊಳ್ತಾ ಇದೆ, ಹೇಗೆ ಅವರನ್ನ ಬೀದಿಗಿಳಿಸ್ತಾ ಇದೆ. ಈ ರೀತಿ ಕೆಲಸ ಮಾಡ್ಲಿಕ್ಕೆ ಅವ್ರಿಗೆ ಯಾವ ಹುಡುಗರೆಲ್ಲ ಪೇಂಟಿಂಗ್ ಕೆಲಸ ಮಾಡೋದು, ಇದು ಸೆಂಟ್ರಿಂಗ್ ಕೆಲಸ ಮಾಡೋ ಹುಡುಗರು, ಅಥವಾ ಉದ್ಯೋಗ ಇಲ್ಲದೆ ಇರುವಂತ ಅನೇಕ ಹುಡುಗರಿಗೆ ಮಳೆಗಾಲ ಬಂತಂದ್ರೆ ಅಥವಾ ಮೀನ್ ಮೀನಲ್ಲಿ ಕೂಲಿ ಮಾಡ್ಲಿಕ್ಕೆ ಹೋಗೋ ಹುಡುಗರು, ಅವ್ರಿಗೆ ದಿವಸಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಸಿಗ್ತದೆ. ಅಂಥವ್ರಿಗೆ ಈ ಕೆಲಸ ಮಾಡಿದ್ರೆ ನಿನಗೆ ಸೆರೆ ಕೊಡಿಸ್ತೀನಿ, ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ. ಅವರು ಜೈಲಲ್ಲಿದ್ರೆ ಅವರ ಕುಟುಂಬಕ್ಕೆ ನಿರಂತರವಾಗಿ ಸಾವಿರಾರು ರೂಪಾಯಿಗಳು ಹೋಗ್ತದೆ ಹೋಗ್ತದೆ ಹೆಗ್ಡೆ. ಅವರ ಕೇಸನ್ನ ನಡೆಸಲಿಕ್ಕೆ ನಮ್ಮ ದೊಡ್ಡ ದೊಡ್ಡ ಕ್ರಿಮಿನಲ್ ಲಾಯರ್ಗಳನ್ನ ಅವ್ರು ಹಣ ಕೊಟ್ಟು ಇಟ್ಕೊಳ್ತಾರೆ. ಇದು ಒಂದು ಉದ್ಯಮ ಅಂತಂದ್ರೆ ಇದು ಕೋಮುವಾದವನ್ನು, ಕೋಮು ಹಿಂಸೆಯನ್ನ ನಿರಂತರವಾಗಿ ಚಾಲನೆಯಲ್ಲಿರುವಂತಹ ಒಂದು ಇಂಡಸ್ಟ್ರಿ. ಇಲ್ಲಿ ಅವರು ಹಣ ಹಾಕಿದ್ದಾರೆ, ಅದಕ್ಕೆ ತಕ್ಷಣವೇ ಅವರಿಗೆ ಒಂದು ಪ್ರಾಫಿಟ್ ಬೇಕು. ನಾವು ಇದನ್ನ ಏನ್ ಮಾಡ್ಬೇಕು? ಇದು ಬರೀ ಸೌಹಾರ್ದದ ಮಾತಾಡಿದ್ರೆ ಆಗೋದಿಲ್ಲ, ರ್ಯಾಲಿ ಮಾಡಿದ್ರೆ ಆಗೋದಿಲ್ಲ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂದ್ರೆ ಆಗೋದಿಲ್ಲ. ನಾವು ಮುಖ್ಯವಾಗಿ ಈ ನಮ್ಮ ತಳ ಸಮುದಾಯದ ಜನಗಳು, ಯುವಕರು ಆ ಕಡೆಗೆ ಹೋಗದ ಹಾಗೆ ತಡಿಲಿಕ್ಕೆ ಪ್ರಯತ್ನ ಮಾಡಬೇಕು. ಬಹಳ ಮುಖ್ಯವಾಗಿ ಇವತ್ತು ನಮ್ಮ ಕೊರಗರು ಮೂರು ಜನ, ನಿಮ್ಮ ಊರವರೇ, ನೀವು ಹೋಗಿ ನೀವು ನಾವು ಅವರ ಕೇರಿಗಳಿಗೆ ಹೋಗಬೇಕು, ಅವರ ಸಾಮಾಜಿಕ ಸ್ಥಿತಿಗತಿಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಯಾತಕ್ಕೆ ಅವರು ಹೆಂಡ ಮತ್ತು ಹಣಕ್ಕೆ ಅಲ್ಲಿಗೆ ಹೋಗ್ತಾರೆ ಅಂತಂದ್ರೆ ಅವ್ರಿಗೆ ಜೀವನ ಇಲ್ಲ, ವಿದ್ಯೆ ಇಲ್ಲ. ಕೊರಗರ ಸಾಮಾಜಿಕ ಸ್ಥಿತಿಗತಿಗಳೇನು ಅಂತ ಹೆಗ್ಡೆ ಅವರು ಅಧ್ಯಯನ ಮಾಡಿದ್ದಾರೆ ಮತ್ತು ಹಿಂದುಳಿದ ವರ್ಗಗಳ ಸ್ಥಿತಿಗತಿ ಏನಂತ ಅಂದ್ರೆ ಇದರ ಬಗ್ಗೆ ನಾವು ಕಾಳಜಿ ವಹಿಸದೆ ಅದನ್ನ ನಮ್ಮ ರಾಜ್ಯ ಸರ್ಕಾರವೇ ಮಾಡಬೇಕು ಅಂತಿಲ್ಲ. ಬ್ರಹ್ಮಾವರದಲ್ಲಿ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ ಅನ್ನ ಮಾಡಬಹುದು, ಹತ್ತಿರದಲ್ಲಿರೋ ದಲಿತರ ಕೇರಿಗಳಿಗೆ ಹೋಗಿರ್ಬೋದು, ಹತ್ತಿರದಲ್ಲಿರೋ ಕೊರಗರ ಕೇರಿಗಳಿಗೆ ಹೋಗಿ ಅವರ ಸಾಮಾಜಿಕ ಸ್ಥಿತಿಗತಿ ಬಗ್ಗೆ ನಾವೇನು ಮಾಡ್ಬೋದು ಅಂತ ನೀವು ಅವ್ರ ಜೊತೆ ಕೆಲಸ ಮಾಡಿದ್ರೆ ಅಲ್ಲಿನ ಯುವಕರು ಇವರ ಹೆಣದ ಹಂಡದ ಆಸೆಗೆ ಹೋಗದೆ ನಿಮ್ಮ ಜೊತೆಗೆ ಬರ್ತಾರೆ. ಅದಾಗದ ಹೊರತು ನೀವು ಅವರ ಕೋಮು ಹಿಂಸೆಯ ಒಂದು ಉದ್ಯಮವನ್ನ, ಇಂಡಸ್ಟ್ರಿಯನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ.